ಕೊಡ್ಲಿ ಉಂಡಾಡ ಪದವಳನ್ನು ಕೊಡ್ಲಿ ಯಪ್ಪ ನಿಮ್ಮದು. ಶಿವೋಮೈಲಾರಿಂಗ ಅಕ್ಕ ಮಾರಿಂಗಮ್ಮ ಅಂತ ಏನಪ್ಪ ಕಲ್ಲಾಗಿ ನಿಂತು ಭೂತಾಳಿ ಭೂತಾಳಿ ಅಂತ ಕೇಸಿ ಕಲ್ಲಾಗಿ ಸಾಪಿಡ್ ಕೊಟ್ಟು ನಿಂತಾಳು ಯಪ್ಪ ನಮ್ಮದು ಮಾಲಿಂಗಮ್ಮ ಯಪ್ಪ ನಿಮ್ಮದು. ಶಿವೋಮೈಲಾರಿಂಗ ಈಗ ಚಮಂಡೋಳುಗಳು ಬಂದವ. ಯಾವ ಶಕ್ತಿ ಡೊಳ್ಳುಗಳು ಊರಾಗ 60-70 ಬ್ಯಾಟಿ ಬೀಳ್ಬೇಕು, ಆರು ಯಾರಿ ಬಡಿಬೇಕು, ಓಣೆಗೆ ಓಣೆಗೆ ದೆವ್ವಗಳು ಹೊಡಿ ಹೋಗ್ಬೇಕು, ಉಣಗಂಗಳು ಎದ್ದೆದ್ದು ಕುಂದಿರ್ಬೇಕು. ಸೆಕ್ಕೆ ಡೊಳ್ಳು ಯಪ್ಪ ನಿಮ್ಮದು, ಸೆಕ್ಕೆ ಡೊಳ್ಳು. ಶಿವೋಮೈಲಾರಿಂಗ ನೇಗಿಲಿ ಊರ ಕಲಿಸ್ಬೇಕು, ಕುರಿಕಣ್ಣ ಗೌಡನ ಕಲಿಸ್ಬೇಕು, ಕುರುಬನ ಕಲಿಸ್ಬೇಕು, ಕುರುಬನ ಕೊಳ್ಳಾಗ ಮಲಿಗು ಹಾಕ್ಸ್ಬೇಕು, ಕುರುಬ ಕುರುಬ ಮುಡಿತಿ ಬಿತ್ತಿದ ಬಿತ್ತಿದ ಮ್ಯಾಕ ಊರಾಗ ಎಲ್ಲರೂ ಬಿತ್ತಬೇಕು ಯಪ್ಪ ನಮ್ಮದು. ಕುರನ ಬಿತ್ತಕೊಂಡು ಗುಂಡಾಡ ಪದವನನ್ನು ಬಿತ್ತದು. ಶಿವೋಮೈಲಾರಿಂಗ ಅಕ್ಕ ಮಾರಿಂಗಮ್ಮ ಅಡವಿ ಹೋಗ ಸಾಪಡ್ಗ ಕುರಿಕಾಯರಿಗೆ ಬೀಸಿ ಇದು ಮಾಡಬೇಕು ಯಪ್ಪ. ಅಕ್ಕ ಮಾಲಿಂಗಮ್ಮ ಬೀಸ ಕಲ್ಲು ಯಪ್ಪ ನಿಮ್ಮದು. ಶಿವೋಮೈಲಾರಿಂಗ ಏನು ಮಾಡ್ತಿ? ನಟ್ಟನ ಬಡಿಗಿರ್ತಿ, ಬೀಸಿ ಒಕ್ಕರ್ತಿ, ಕಾಲ ಮುರಿತಿ, ಕಟ್ಟಕ್ಕೆ ಹೋಗಿ ಮಾರ್ತಪ್ಪ. ಕಾರನ್ ಚಿವುರು ಕಟ್ಟಬೇಕು ಯಪ್ಪ, ನಮ್ಮ ಚಿವುರು ಕಟ್ಟಬೇಕು ಯಪ್ಪ ನಿಮ್ಮದು. ಶಿವೋಮೈಲಾರಿಂಗ ಅಂಕರದ ಬಡಿಗೆ, ಈ ಬಡಿಗೆ ತಣ್ಣಗೆ ತಪ್ಪಪ್ಪ ಅಂತ ಬರ್ತದಾನೆಪ್ಪ. ದೊಡ್ಡ ಶ್ರೀಮಂತಿರಲಿ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾರೆ ಯಪ್ಪ, ಒಂದು ಸೇರಿ ನೀರು ಕೊಡಪ್ಪ ಅಂತ ಕೇಳೋನಲ್ಲ. ಏನಪ್ಪ ಬರೀ ಮನೆಗೆ ಹೋಗಿ ಬಾಯಿ ಬಿಚ್ಚಿ ಮಾತಾಡೋನಲ್ಲ. ನಾಲ್ಕೇ ಬದುಕಿದ್ರು ಯಪ್ಪ ಕೊಟ್ಟೋಗಪ್ಪ ಯಪ್ಪ ಅಂತ ಕೇಳ್ತಿದ್ದು ಯಪ್ಪ. ಈ.